ನನ್ನ ಹೆಸರು ವಿದ್ಯಾ ಅಂತ. ನಾನು ಅವೇಕ್ ಸಂಸ್ಥೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ 10 ವರ್ಷದಿಂದ. ನಮ್ಮದು ಅಸೋಸಿಯೇಷನ್ ಆಫ್ ವಿಮೆನ್ ಆಂಟರ್ಪ್ರಿನರ್ಸ್ ಅನ್ನೋ ಅವೇಕ್ ಕರ್ನಾಟಕ ಅನ್ನೋದು 1983ನಲ್ಲಿ ಸ್ಟಾರ್ಟ್ ಆಗಿ ಮಧುರಾ ಚಕ್ರವರ್ತಿ ಅವರು ಫೌಂಡರ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಾವು ಇಲ್ಲಿ ಫಸ್ಟು ಬಿಸ್ನೆಸ್ ಕೌನ್ಸಿಲಿಂಗ್ ಮಾಡ್ತೀವಿ. ಅಂದರೆ ಬಿಸ್ನೆಸ್ ರಿಲೇಟೆಡ್ ಪ್ರೋಗ್ರಾಮ್ಸ್, ಅಂದರೆ ಅವರಿಗೆ ಏನೂ ಗೊತ್ತಿಲ್ಲದಿರ ಅವರು ಬಿಸ್ನೆಸ್ ಮಾಡೋದಕ್ಕೆ ನಾವು ಸಜೆಷನ್ಸು ಮತ್ತು ಟ್ರೈನಿಂಗ್ಸು, ಆಮೇಲೆ ಅವರಿಗೆ ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮು ಮಾಡ್ಕೊಡ್ತೀವಿ ಅವ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ. ಆಮೇಲೆ ನಮ್ಮ ಅವೇಕಲ್ಲೇ ಮೆಂಬರ್ಶಿಪ್ ಅನ್ನೋದು ಇರುತ್ತೆ. ಮೆಂಬರ್ಶಿಪ್ ತಗೊಂಡವರಿಗೆ ನೆಟ್ವರ್ಕಿಂಗು, ಪ್ರಮೋಷನ್ಸು ಎಲ್ಲ ಮಾಡ್ತೀವಿ. ಮೇಯ್ನಾಗಿ ಮಂತ್ಲಿ ಎಕ್ಸಿಬಿಷನ್ಸು ಈ ಥರ, ಆಮೇಲೆ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮು, ಆಮೇಲೆ ವರ್ಕ್ಶಾಪ್ಗಳನ್ನು ಮಾಡೋದು, ಆಮೇಲೆ ಅವರಿಗೆ ರಿಜಿಸ್ಟ್ರೇಷನ್ ಯಾವ ಥರ ಮಾಡಬೇಕು ಅಥವಾ ಎಕ್ಸ್ಪೋರ್ಟ್ ಪ್ರಮೋಷನ್ ಸೆಲ್ಲು, ಆಮೇಲೆ ಕಾರ್ ಡ್ರೈವಿಂಗು, ಈ ಥರ ಟ್ರೈನಿಂಗ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ಮೇಡಮ್, ಎಜುಕೇಶನ್ ಏನಾದ್ರು ಇರಬೇಕಾಗುತ್ತಾ ಈ ಒಂದು?
ಎಜುಕೇಷನ್ ಮಿನಿಮಮ್ ಕ್ವಾಲಿಫಿಕೇಷನ್ SLC ಇರುತ್ತೆ. 18 ವರ್ಷ ಮಿನಿಮಮ್ ಇರುತ್ತೆ, 50 ವರ್ಷದವರೆಗೂ.
Okay madam.
180 ಇದೆ ಸ್ಟಾರ್ಟಪ್ ಅವ್ರಿಗೆ. ಆಮೇಲೆ ಲೈಫ್ ಮೆಂಬರ್ಶಿಪ್ ಅಂತ ಆಫ್ಟರ್ 3 ಇಯರ್ಸ್ ಆದಮೇಲೆ ಕೊಡ್ತೀವಿ.
ಯಾವ ರೀತಿ ಅವ್ರಿಗೆ ನೀವು ಸೌಲಭ್ಯ ಕೊಡ್ತೀರಾ?
ಸರ್, ಅವರಿಗೆ ಪ್ರತಿಯೊಂದು ಅದು ಸ್ಟಾರ್ಟಿಂಗಿಂದ ಅವರಿಗೆ ಬಿಸ್ನೆಸ್ ಯಾವ ಥರ ಮಾಡಬೇಕು ಅನ್ನೋದನ್ನು ಫಸ್ಟು ಸೊಲ್ಯೂಷನ್ ಕೊಡ್ತೀವಿ. ಅವ್ರಿಗೆ ಏನೂ ಗೊತ್ತಿಲ್ಲದಿರ ಅವ್ರಿಗೆ ಬರ್ತಾರಲ್ಲ ಅಂಥವ್ರಿಗೆ ಸೊಲ್ಯೂಷನ್ ಕೊಟ್ಬಿಟ್ಟು, ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು, ಆಮೇಲೆ ಅವ್ರಿಗೆ ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ ಫುಲ್ ಕಂಪ್ಲೀಟ್, ಅವ್ರು ಸಕ್ಸಸ್ಫುಲ್ ಆಂಟರ್ಪ್ರಿನರ್ ಆಗ್ತಾರೆ.
ಮಾಧ್ಯಮದ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀರಿ ಜನಗಳಿಗೆ?
ಜನಗಳಿಗೆ ಅವೇಕ್ ಸಂಸ್ಥೆಯಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ನೆಟ್ವರ್ಕಿಂಗು ಆಮೇಲೆ ಪ್ರಮೋಷನ್ಸ್ ತುಂಬ ಚೆನ್ನಾಗಾಗುತ್ತೆ. ಈ ಥರದಿಂದ ತುಂಬ ಕೋಟಿಗಟ್ಟಲೆ ಬಿಸ್ನೆಸ್ ಮಾಡಿಕೊಂಡು ಹೋದವರು ತುಂಬ ಜನ ಇದ್ದಾರೆ ಅವೇಕಲ್ಲಿ ಬಂದು. ನನಗೇನು ಆ್ಯಕ್ಚುಲಿ ಇಲ್ಲಿ ನಮ್ಮ ಹಿಂದೆ ಇರುವವರು ಸಹ ಅದೇ ಥರದಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಬಂದರು.
ನಾ ಕಲ್ಯಾಣಿ ಅಂತ, ಕೋಪಿಂಗ್ ಯುನೈಟೆಡ್ ಎಂಟರ್ಪ್ರೈಸಸ್ LLP ಇಂದ ಮಾತಾಡ್ತಿದ್ದೀನಿ. ಆ್ಯಸ್ ಅ ಕೋ ಫೌಂಡರ್ ಆಗಿದ್ದೀನಿ ಈ ಸಂಸ್ಥೆಯಲ್ಲಿ. ನಾವು ನಮ್ಮ ಸಂಸ್ಥೆಯಲ್ಲಿ ಏನು ಮಾಡ್ತೀವಿ ಅಂದರೆ, ಹೆಣ್ಮಕ್ಳಿಗೆ, ಅಂಡರ್ ಪ್ರಿವಿಲೇಜ್ ಹೆಣ್ಮಕ್ಳಿಗೆ ನಾವು ಜಾಬ್ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅವ್ರಿಗಾಗಿ ಟ್ರೈನಿಂಗು ಎಲ್ಲ ಮಾಡಿಸಿ ಅವ್ರಿಗೆ ಒಂದು ಹುದ್ದೆ ಅಂತ ರೂಪಿಸ್ಕೊಡ್ತಾ ಇದ್ದೀವಿ. ಇದ್ರ ಜೊತೆ ನಾವು ಕಸ್ಟಮರ್ಸ್ಗೆ, ವುಮೆನ್ ಕಸ್ಟಮರ್ಸ್ಗೆ ನಮ್ಮ ಜೊತೆ ಟ್ರಾವೆಲ್ ಮಾಡ್ಬೋದು, ಏರ್ಪೋರ್ಟ್ ಟ್ರಾನ್ಸ್ಫರ್ಸ್ನ ಕೊಡ್ತಾ ಇದ್ದೀವಿ, ಮತ್ತು ಔಟ್ ಸ್ಟೇಷನ್ ಪಿಕಪ್ಪು ಡ್ರಾಪ್ಸು ಮಾಡ್ತಾ ಇದ್ದೀವಿ, ಸ್ಕೂಲ್ ಪಿಕಪ್ಸ್ ಆ್ಯಂಡ್ ಡ್ರಾಪ್ಸ್ ಮಾಡ್ತಾ ಇದ್ದೀವಿ ಮಕ್ಕಳಿಗಾಗಿ. ಅಂದರೆ ಇದು ಮಹಿಳೆಯರಿಂದ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿಯೇ ಮಾಡಿರೋ ಸಂಸ್ಥೆಯಿಂದ.